ಆರು. ಆಹಾರದ ನಂತರ ನೀವು ಏಕೆ ತೂಕವನ್ನು ಹೆಚ್ಚಿಸುತ್ತೀರಿ? ಕೆಲವೊಮ್ಮೆ ಆಹಾರ ಪದ್ಧತಿ ಮತ್ತು ವ್ಯಾಯಾಮದ ಕಠಿಣ ಪರಿಶ್ರಮವನ್ನು ಹಾಕಿದ ನಂತರ, ಕಳೆದುಹೋದ ತೂಕವನ್ನು ನಾವು ಮರಳಿ ಪಡೆಯಲು ಪ್ರಾರಂಭಿಸುತ್ತೇವೆ. ಅದು ಸಂಭವಿಸುತ್ತದೆ ಏಕೆಂದರೆ ನಮ್ಮ ದೇಹವು ಆ ಕ್ಯಾಲೊರಿಗಳು ಯಾವಾಗಲೂ ಇರುತ್ತವೆ ಮತ್ತು ಆದ್ದರಿಂದ ಸಂಪೂರ್ಣ ಮತ್ತು ಸಂತೃಪ್ತಿಯನ್ನು ಅನುಭವಿಸುವ ಅಗತ್ಯವಿರುತ್ತದೆ. ಒಳ್ಳೆಯದಕ್ಕಾಗಿ ತೂಕವನ್ನು ಕಳೆದುಕೊಳ್ಳಲು ನಾಲ್ಕು ಪ್ರದೇಶಗಳನ್ನು ತಾರ್ಕಿಕಗೊಳಿಸಬೇಕಾಗಿದೆ. ಮೊದಲ ಪ್ರದೇಶವೆಂದರೆ ಆಹಾರ ಪದ್ಧತಿ. ಖಂಡಿತವಾಗಿಯೂ ನಾವು ಆಹಾರದಲ್ಲಿ ಉಳಿಯಲು ಮತ್ತು ತೂಕ ಕಡಿಮೆಯಾಗುವುದನ್ನು ನೋಡಲು ಚೆನ್ನಾಗಿ ಕೆಲಸ ಮಾಡುತ್ತಿದ್ದೇವೆ, ಆದರೆ ನಾವು ಅದನ್ನು ದೀರ್ಘಕಾಲದವರೆಗೆ ಇಟ್ಟುಕೊಳ್ಳದಿದ್ದರೆ, ತೂಕವು ಹಿಂತಿರುಗಲು ಪ್ರಾರಂಭಿಸುತ್ತದೆ. ಇದು ಸಂಭವಿಸದಂತೆ ತಡೆಯಲು, ನಾವು ಅಂಟಿಕೊಳ್ಳುವ ದೀರ್ಘಕಾಲೀನ ಆರೋಗ್ಯಕರ ಆಹಾರವನ್ನು ರಚಿಸಬೇಕಾಗಿದೆ. ಪೌಷ್ಟಿಕತಜ್ಞರೊಂದಿಗೆ ಕೆಲಸ ಮಾಡುವುದು ತುಂಬಾ ಪ್ರಯೋಜನಕಾರಿಯಾಗಿದೆ ಏಕೆಂದರೆ ಯಾವ ಆಹಾರಗಳು ಹೆಚ್ಚು ಆರೋಗ್ಯಕರವೆಂದು ಅವರು ನಿಮಗೆ ತಿಳಿಸಬಹುದು ಮತ್ತು ಭಾಗ ನಿಯಂತ್ರಣದ ಬಗ್ಗೆ ಶಿಕ್ಷಣವನ್ನು ನೀಡಬಹುದು. ನೆಚ್ಚಿನ ಆಹಾರವನ್ನು ಕತ್ತರಿಸುವ ಅಗತ್ಯವಿಲ್ಲ, ಬದಲಿಗೆ, ಆಹಾರವನ್ನು ಆರೋಗ್ಯಕರ ಮತ್ತು ಸಮತೋಲಿತ ಆಹಾರದ ಮಾರ್ಗವಾಗಿ ನೋಡುವುದು. ಪ್ರಯತ್ನಿಸಲು ಮತ್ತು ಕೆಲಸ ಮಾಡಲು ಎರಡನೇ ಕ್ಷೇತ್ರವೆಂದರೆ ವ್ಯಾಯಾಮ. ಸ್ವಲ್ಪ ಸಮಯದ ನಂತರ ನಿಮಗೆ ಬೇಸರ ತರುವಂತಹ ತೀವ್ರವಾದ ತಾಲೀಮು ವಿಡಿಯೋಗಳು ಅಗತ್ಯವಿಲ್ಲ, ಆದರೆ ಹೆಚ್ಚು ಸರಳ ಮತ್ತು ಆಗಾಗ್ಗೆ ಚಲನೆಗಳು. ವ್ಯಾಯಾಮದ ಬಿಂಜ್ಗಳಿಗೆ ಹೋಗಬೇಕಾದ ಅಗತ್ಯವಿಲ್ಲ, ಅದು ನಿಮ್ಮನ್ನು ದಣಿಯುವಂತೆ ಮಾಡುತ್ತದೆ ಮತ್ತು ಅವುಗಳನ್ನು ಮತ್ತೆ ಮಾಡಲು ಭಯದಿಂದ ತುಂಬುತ್ತದೆ. ಬದಲಾಗಿ, ವಾರಕ್ಕೆ ಮೂರು ಬಾರಿ ಕೆಲವು ಯೋಗ ಅಥವಾ ಏರೋಬಿಕ್ಸ್ ಮಾಡಲು ಪ್ರಯತ್ನಿಸಿ, ಮತ್ತು ಕೆಲವು ಪ್ರತಿರೋಧ ತರಬೇತಿ ವಾರಕ್ಕೆ ಎರಡು ಬಾರಿ, ಕನಿಷ್ಠ ಮೂವತ್ತು ನಿಮಿಷಗಳವರೆಗೆ ಮಾಡಲು ಪ್ರಯತ್ನಿಸಿ. ಅದನ್ನು ಸ್ಥಾಪಿಸಿದ ನಂತರ, ನಿಮ್ಮ ಹೃದಯರಕ್ತನಾಳದ ಚಟುವಟಿಕೆಯಲ್ಲಿ ಭಾರೀ ಸುಧಾರಣೆಯನ್ನು ನೀವು ಗಮನಿಸಬಹುದು, ನೀವು ವ್ಯಾಯಾಮ ಮಾಡಲು ಎದುರು ನೋಡುತ್ತೀರಿ, ಮತ್ತು ನೀವು ತೂಕ ನಷ್ಟವನ್ನು ನೋಡಲು ಪ್ರಾರಂಭಿಸುತ್ತೀರಿ. ನಿಯಂತ್ರಣದಲ್ಲಿಡಬೇಕಾದ ಮೂರನೇ ಪ್ರದೇಶವೆಂದರೆ ಒತ್ತಡ. ಒತ್ತಡವು ಯಾವಾಗಲೂ ನಿಮ್ಮನ್ನು ನಿರಾಸೆಗೊಳಿಸುತ್ತದೆ ಮತ್ತು ಆರಾಮ ತಿನ್ನುವುದಕ್ಕೆ ಕಾರಣವಾಗಬಹುದು, ಇದು ನಿಮ್ಮ ಆಹಾರಕ್ರಮವನ್ನು ತಕ್ಷಣವೇ ಕೊನೆಗೊಳಿಸುತ್ತದೆ. ನೀವು ಒತ್ತಡಕ್ಕೊಳಗಾದಾಗ, ನಿಮ್ಮ ಕಾರ್ಟಿಸೋಲ್ ಹಾರ್ಮೋನ್ ಹೆಚ್ಚಾಗಬಹುದು ಮತ್ತು ಇದು ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅದಕ್ಕಾಗಿಯೇ ತೂಕ ಇಳಿಸಿಕೊಳ್ಳಲು ಬಯಸಿದಾಗ ಒತ್ತಡವನ್ನು ನಿರ್ವಹಿಸುವುದು ಅತ್ಯಂತ ಮಹತ್ವದ್ದಾಗಿದೆ. ಕೊನೆಯ, ಆದರೆ ಖಂಡಿತವಾಗಿಯೂ ಕಡಿಮೆಯಿಲ್ಲ, ಉತ್ತಮ ನಿದ್ರೆ ಪಡೆಯುವ ಪ್ರಾಮುಖ್ಯತೆ. ಉತ್ತಮ ರಾತ್ರಿಯ ನಿದ್ರೆ ಪಡೆಯಲು ಏಳು ರಿಂದ ಎಂಟು ಗಂಟೆಗಳಿರುತ್ತದೆ, ಮತ್ತು ರೆಮ್ ನಿದ್ರೆಯನ್ನು ಸಾಧಿಸುವುದು, ಇದು ಆಳವಾದ ಮತ್ತು ಹೆಚ್ಚು ಪುನಶ್ಚೈತನ್ಯಕಾರಿ ನಿದ್ರೆಯ ಹಂತವಾಗಿದೆ. ಆ ನಿದ್ರೆ ನಿಮಗೆ ಸಿಗುತ್ತದೆ ಎಂದು ಖಚಿತಪಡಿಸಿಕೊಳ್ಳುವುದು ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ತೂಕ ನಷ್ಟವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ, ಆದರೆ ಇದು ನಿಮಗೆ ಸಹಾಯದ ಅಗತ್ಯವಿರುವ ಪ್ರದೇಶವೆಂದು ನೀವು ಕಂಡುಕೊಂಡರೆ, ನೀವು ಪುನರುಜ್ಜೀವನವನ್ನು ಪ್ರಯತ್ನಿಸಬಹುದು. ಪುನರುತ್ಥಾನವು ನಿಮಗೆ ಉತ್ತಮ ನಿದ್ರೆ ನೀಡುವುದಕ್ಕಾಗಿ ಆನ್ಲೈನ್ನಲ್ಲಿ ಖರೀದಿಸಬಹುದಾದ ಪೂರಕವಾಗಿದೆ, ಆದರೆ ತೂಕ ಇಳಿಸಿಕೊಳ್ಳಲು ಸಹ ಸಹಾಯ ಮಾಡುತ್ತದೆ. ಪುನರುತ್ಥಾನವು ಕ್ಯಾಪ್ಸುಲ್ ಅನ್ನು ತೆಗೆದುಕೊಳ್ಳಲು ಸುರಕ್ಷಿತ ಮತ್ತು ಸುಲಭವಾಗಿದೆ, ಅದು ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ, ನಿಮ್ಮ ಚಯಾಪಚಯವನ್ನು ಹೆಚ್ಚಿಸುತ್ತದೆ, ಮತ್ತು ನೀವು ಉತ್ತಮವಾಗಿ ಕಾಣುವಿರಿ ಮತ್ತು ಅನುಭವಿಸುತ್ತೀರಿ.
ಪುನರುಜ್ಜೀವನದೊಂದಿಗೆ ಉತ್ತಮ ನಿದ್ರೆಯ ಮಾದರಿಗಳನ್ನು ರಚಿಸುವ ಮೂಲಕ ಜಾನ್ ಬಾರ್ಬನ್ ತನ್ನ ಸಹೋದರಿ ಲಿಸಾ ನಲವತ್ತೇಳು ಪೌಂಡ್ಗಳನ್ನು ಕಳೆದುಕೊಳ್ಳಲು ಹೇಗೆ ಸಹಾಯ ಮಾಡಿದರು ಎಂಬುದನ್ನು ನೋಡಲು ಕೆಳಗಿನ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಆರು. ಆಹಾರದ ನಂತರ ನೀವು ಏಕೆ ತೂಕವನ್ನು ಹೆಚ್ಚಿಸುತ್ತೀರಿ? ಕೆಲವೊಮ್ಮೆ ಆಹಾರ ಪದ್ಧತಿ ಮತ್ತು ವ್ಯಾಯಾಮದ ಕಠಿಣ ಪರಿಶ್ರಮವನ್ನು ಹಾಕಿದ ನಂತರ, ಕಳೆದುಹೋದ ತೂಕವನ್ನು ನಾವು ಮರಳಿ ಪಡೆಯಲು ಪ್ರಾರಂಭಿಸುತ್ತೇವೆ. ಅದು ಸಂಭವಿಸುತ್ತದೆ ಏಕೆಂದರೆ ನಮ್ಮ ದೇಹವು ಆ ಕ್ಯಾಲೊರಿಗಳು ಯಾವಾಗಲೂ ಇರುತ್ತವೆ ಮತ್ತು ಆದ್ದರಿಂದ ಸಂಪೂರ್ಣ ಮತ್ತು ಸಂತೃಪ್ತಿಯನ್ನು ಅನುಭವಿಸುವ ಅಗತ್ಯವಿರುತ್ತದೆ. ಒಳ್ಳೆಯದಕ್ಕಾಗಿ ತೂಕವನ್ನು ಕಳೆದುಕೊಳ್ಳಲು ನಾಲ್ಕು ಪ್ರದೇಶಗಳನ್ನು ತಾರ್ಕಿಕಗೊಳಿಸಬೇಕಾಗಿದೆ. ಮೊದಲ ಪ್ರದೇಶವೆಂದರೆ ಆಹಾರ ಪದ್ಧತಿ. ಖಂಡಿತವಾಗಿಯೂ ನಾವು ಆಹಾರದಲ್ಲಿ ಉಳಿಯಲು ಮತ್ತು ತೂಕ ಕಡಿಮೆಯಾಗುವುದನ್ನು ನೋಡಲು ಚೆನ್ನಾಗಿ ಕೆಲಸ ಮಾಡುತ್ತಿದ್ದೇವೆ, ಆದರೆ ನಾವು ಅದನ್ನು ದೀರ್ಘಕಾಲದವರೆಗೆ ಇಟ್ಟುಕೊಳ್ಳದಿದ್ದರೆ, ತೂಕವು ಹಿಂತಿರುಗಲು ಪ್ರಾರಂಭಿಸುತ್ತದೆ. ಇದು ಸಂಭವಿಸದಂತೆ ತಡೆಯಲು, ನಾವು ಅಂಟಿಕೊಳ್ಳುವ ದೀರ್ಘಕಾಲೀನ ಆರೋಗ್ಯಕರ ಆಹಾರವನ್ನು ರಚಿಸಬೇಕಾಗಿದೆ. ಪೌಷ್ಟಿಕತಜ್ಞರೊಂದಿಗೆ ಕೆಲಸ ಮಾಡುವುದು ತುಂಬಾ ಪ್ರಯೋಜನಕಾರಿಯಾಗಿದೆ ಏಕೆಂದರೆ ಯಾವ ಆಹಾರಗಳು ಹೆಚ್ಚು ಆರೋಗ್ಯಕರವೆಂದು ಅವರು ನಿಮಗೆ ತಿಳಿಸಬಹುದು ಮತ್ತು ಭಾಗ ನಿಯಂತ್ರಣದ ಬಗ್ಗೆ ಶಿಕ್ಷಣವನ್ನು ನೀಡಬಹುದು. ನೆಚ್ಚಿನ ಆಹಾರವನ್ನು ಕತ್ತರಿಸುವ ಅಗತ್ಯವಿಲ್ಲ, ಬದಲಿಗೆ, ಆಹಾರವನ್ನು ಆರೋಗ್ಯಕರ ಮತ್ತು ಸಮತೋಲಿತ ಆಹಾರದ ಮಾರ್ಗವಾಗಿ ನೋಡುವುದು. ಪ್ರಯತ್ನಿಸಲು ಮತ್ತು ಕೆಲಸ ಮಾಡಲು ಎರಡನೇ ಕ್ಷೇತ್ರವೆಂದರೆ ವ್ಯಾಯಾಮ. ಸ್ವಲ್ಪ ಸಮಯದ ನಂತರ ನಿಮಗೆ ಬೇಸರ ತರುವಂತಹ ತೀವ್ರವಾದ ತಾಲೀಮು ವಿಡಿಯೋಗಳು ಅಗತ್ಯವಿಲ್ಲ, ಆದರೆ ಹೆಚ್ಚು ಸರಳ ಮತ್ತು ಆಗಾಗ್ಗೆ ಚಲನೆಗಳು. ವ್ಯಾಯಾಮದ ಬಿಂಜ್ಗಳಿಗೆ ಹೋಗಬೇಕಾದ ಅಗತ್ಯವಿಲ್ಲ, ಅದು ನಿಮ್ಮನ್ನು ದಣಿಯುವಂತೆ ಮಾಡುತ್ತದೆ ಮತ್ತು ಅವುಗಳನ್ನು ಮತ್ತೆ ಮಾಡಲು ಭಯದಿಂದ ತುಂಬುತ್ತದೆ. ಬದಲಾಗಿ, ವಾರಕ್ಕೆ ಮೂರು ಬಾರಿ ಕೆಲವು ಯೋಗ ಅಥವಾ ಏರೋಬಿಕ್ಸ್ ಮಾಡಲು ಪ್ರಯತ್ನಿಸಿ, ಮತ್ತು ಕೆಲವು ಪ್ರತಿರೋಧ ತರಬೇತಿ ವಾರಕ್ಕೆ ಎರಡು ಬಾರಿ, ಕನಿಷ್ಠ ಮೂವತ್ತು ನಿಮಿಷಗಳವರೆಗೆ ಮಾಡಲು ಪ್ರಯತ್ನಿಸಿ. ಅದನ್ನು ಸ್ಥಾಪಿಸಿದ ನಂತರ, ನಿಮ್ಮ ಹೃದಯರಕ್ತನಾಳದ ಚಟುವಟಿಕೆಯಲ್ಲಿ ಭಾರೀ ಸುಧಾರಣೆಯನ್ನು ನೀವು ಗಮನಿಸಬಹುದು, ನೀವು ವ್ಯಾಯಾಮ ಮಾಡಲು ಎದುರು ನೋಡುತ್ತೀರಿ, ಮತ್ತು ನೀವು ತೂಕ ನಷ್ಟವನ್ನು ನೋಡಲು ಪ್ರಾರಂಭಿಸುತ್ತೀರಿ. ನಿಯಂತ್ರಣದಲ್ಲಿಡಬೇಕಾದ ಮೂರನೇ ಪ್ರದೇಶವೆಂದರೆ ಒತ್ತಡ. ಒತ್ತಡವು ಯಾವಾಗಲೂ ನಿಮ್ಮನ್ನು ನಿರಾಸೆಗೊಳಿಸುತ್ತದೆ ಮತ್ತು ಆರಾಮ ತಿನ್ನುವುದಕ್ಕೆ ಕಾರಣವಾಗಬಹುದು, ಇದು ನಿಮ್ಮ ಆಹಾರಕ್ರಮವನ್ನು ತಕ್ಷಣವೇ ಕೊನೆಗೊಳಿಸುತ್ತದೆ. ನೀವು ಒತ್ತಡಕ್ಕೊಳಗಾದಾಗ, ನಿಮ್ಮ ಕಾರ್ಟಿಸೋಲ್ ಹಾರ್ಮೋನ್ ಹೆಚ್ಚಾಗಬಹುದು ಮತ್ತು ಇದು ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅದಕ್ಕಾಗಿ.